ಕೆಲವು ದಂಪತಿ ಮದುವೆಯಾಗಿ ವರ್ಷಗಳೇ ಕಳೆದರೂ ಮಕ್ಕಳಾಗದೆ ಸಮಸ್ಯೆ, ನೋವು ಅನುಭವಿಸುತ್ತಿರುತ್ತಾರೆ. ಹರಕೆ ಪ್ರಾರ್ಥನೆಯ ಜೊತೆ ಜೊತೆಗೆ ಚಿಕಿತ್ಸೆಯ ಪ್ರಯತ್ನ ನಡೆಸಿದ್ರೂ ಕೂಡ ಕೆಲವೊಮ್ಮೆ ಸಂತಾನ ಭಾಗ್ಯ ಲಭಿಸಿರುವುದಿಲ್ಲ. ಅದೇ ಹಿನ್ನೆಲೆ ದಂಪತಿಗಳಲ್ಲಿ ಬಂಜೆತನಕ್ಕೆ ಕಾರಣವೇನು, ಮಕ್ಕಳಾಗದಿರಲು ಮಹಿಳೆ ಅಥವಾ ಪುರುಷ ಇಬ್ಬರಲ್ಲಿ ಯಾರು ಕಾರಣ ಅನ್ನುವ ವಿಷಯಗಳ ಜೊತೆಗೆ ಸಂತಾನೋತ್ಪತ್ತಿ ಸಮಸ್ಯೆಗೆ ಚಿಕಿತ್ಸೆ ಏನೇನು ಅನ್ನೋದರ ಬಗ್ಗೆ ತಜ್ಞ ವೈದ್ಯರ ಸಲಹೆಗಳು ಇಲ್ಲಿವೆ ನೋಡಿ.
ದಂಪತಿಗಳಲ್ಲಿ ಬಂಜೆತನ ಕಾರಣವೇನು? ಮಕ್ಕಳಾಗದಿರಲು ಮಹಿಳೆ ಅಥವಾ ಪುರುಷ ಯಾರು ಕಾರಣ? ಸಂತಾನೋತ್ಪತ್ತಿ ಸಮಸ್ಯೆ ಬಗ್ಗೆ ತಜ್ಞ ವೈದ್ಯರ ಸಲಹೆಗಳಿವು. ನಮ್ಮ ದೇಶದಲ್ಲಿ ಕೋಟ್ಯಾಂತರ ಜನಸಂಖ್ಯೆ ಇದ್ರೂ ಕೂಡ ಕೆಲವು ದಂಪತಿಗಳು ಒಂದು ಮಗುವಿಗಾಗಿ ಅನೇಕ ಆಸ್ಪತ್ರೆಗಳಿಗೆ ತಿರುಗುತ್ತಾರೆ. ಹನ್ನೆರಡು ತಿಂಗಳಿಗಿಂತ ಹೆಚ್ಚು ಅವಧಿಯ ನಂತರ ಹಾಗೂ ಸುರಕ್ಷಿತ ಲೈಂಗಿಕ ಸಂಭೋಗದ ನಂತರವೂ ಗರ್ಭಧಾರಣೆ ಸಾಧಿಸಲು ಸಾಧ್ಯವಾಗದಿದ್ದ ಸಮಯದಲ್ಲಿ ಬಂಜೆತನ ಎಂದು ಹೇಳಲಾಗುತ್ತೆ. ಬಂಜೆತನಕ್ಕೆ ಕೇವಲ ಹೆಣ್ಣು ಮಾತ್ರ ಕಾರಣವಲ್ಲ, ಬದಲಾಗಿ ಪುರುಷರು ಕೂಡ ಕಾರಣವಾಗಿದ್ದಾರೆ. ಇಬ್ಬರಲ್ಲಿ ಒಬ್ಬರಿಗೆ ಸಂತಾನೋತ್ಪತ್ತಿಯ ಸಮಸ್ಯೆ ಇದ್ರೂ ಮಕ್ಕಳಾಗೋದು ಕಷ್ಟ. ಬಂಜೆತನವು ಲಕ್ಷಾಂತರ ಜನರ ಮೇಲೆ ಪರಿಣಾಮವನ್ನ ಬೀರುತ್ತೆ. ಈ ಬಂಜೆತನದ ಬಗ್ಗೆ ಮತ್ತಷ್ಟು ಮಾಹಿತಿ ಇಲ್ಲಿದೆ. ಪುರುಷರ ಬಂಜೆತನ ಹಾಗೂ ಮಹಿಳೆಯರ ಬಂಜೆತನಕ್ಕೆ ಕಾರಣಗಳು. ಪುರುಷರಲ್ಲಿ ಕಾಣುವ ಬಂಜೆತನದ ಸಮಸ್ಯೆಯು ಸಾಮಾನ್ಯವಾಗಿ ಕಡಿಮೆ ಮಟ್ಟದ ವೀರ್ಯ, ಅಸಹಜ ಆಕಾರ, ವೀರ್ಯದ ಚಲನೆಯಲ್ಲಿನ ಸಮಸ್ಯೆಗಳಿಂದ ಬಂಜೆತನ ಉಂಟಾಗುತ್ತದೆ. ಹಾಗೆಯೇ ಮಹಿಳೆಯರಲ್ಲಿ ಅಂಡಾಶಯಗಳು, ಗರ್ಭಾಶಯಗಳು, ಫಾಲೋಪಿಯನ್ ಟ್ಯೂಬ್ಗಳು ಮತ್ತು ಅಂತಃಸ್ರಾವಕ ವ್ಯವಸ್ಥೆಯ ಅಸಹಜತೆಗಳಿಂದ ಬಂಜೆತನವು ಉಂಟಾಗುತ್ತದೆ. ಸ್ತ್ರೀಯರಲ್ಲಿ ಅಂಡೋತ್ಪತ್ತಿ ಅವಧಿ ವೀರ್ಯದ ಉತ್ಪಾದನೆಯು ಕಡಿಮೆ ಇದ್ರೆ ದಂಪತಿಗಳು ತಮ್ಮ ಸಂಭೋಗದ ಆವರ್ತನವನ್ನ ಮಿತಿಗೊಳಿಸಲು ಸಲಹೆ ನೀಡಲಾಗುತ್ತೆ. ಹಾಗೆಯೇ ಸ್ತ್ರೀಯರಲ್ಲಿ ಅಂಡೋತ್ಪತ್ತಿ ಅವಧಿಗೆ ಹೊಂದಿಕೆಯಾಗುವಂತೆ ಅವರ ಸಂಭೋಗವನ್ನ ಸಮಯಕ್ಕೆ ಪ್ರೋತ್ಸಾಹಿಸಲಾಗುತ್ತೆ. ಇನ್ನು ವೀರ್ಯದ ಸಮಸ್ಯೆ ಇರುವವರಿಗೆ ಶಸ್ತ್ರಚಿಕಿತ್ಸೆಯ ಮೂಲಕ ಸರಿಪಡಿಸಬಹುದು. ಕೃತಕ ಗರ್ಭಧಾರಣೆಯ ಮೂಲಕ ಕೂಡ ಬಂಜೆತನವನ್ನ ನಿವಾರಿಸಿಕೊಳ್ಳಬಹುದಾಗಿದೆ. ಇದೊಂದು ಪರ್ಯಾಯ ವಿಧಾನವಾಗಿದ್ದು, ಪುರುಷನು ಸರಿಯಾದ ವೀರ್ಯ ಎಣಿಕೆ ಹೊಂದಿಲ್ಲದಿರುವ ಸಂದರ್ಭದಲ್ಲಿ ಕೃತಕವಾಗಿ ಗರ್ಭಧಾರಣೆಯನ್ನ ಆಯ್ಕೆ ಮಾಡಿಕೊಳ್ಳಬಹುದು. ಇದನ್ನ ಮಹಿಳೆಯ ಗರ್ಭಾಶಯಕ್ಕೆ ಪರಿಚಯಿಸಬಹುದು. ಪುರುಷ ಅಥವಾ ಮಹಿಳೆಯರ ಸಂತಾನೋತ್ಪತ್ತಿ ವ್ಯವಸ್ಥೆಗಳಲ್ಲಿ ಉಂಟಾಗುವ ಅನೇಕ ಏರುಪೇರುಗಳಿಂದ ಬಂಜೆತನ ಉಂಟಾಗಬಹುದು. ಲೈಂಗಿಕವಾಗಿ ಹರಡುವ ಸೋಂಕುಗಳು, ಅಸುರಕ್ಷಿತ ಗರ್ಭಪಾತ, ಅಂಡಾಶಯಗಳ ಅಸ್ವಸ್ಥತೆಗಳು, ಸಂತಾನೋತ್ಪತ್ತಿ ಹಾರ್ಮೋನ್ಗಳ ಅಸಮತೋಲನಗಳು ಸೇರಿದಂತೆ ಇನ್ನು ಅನೇಕ ಸಮಸ್ಯೆಗಳಿಗೆ ಕಾರಣವಾಗುತ್ತೆ. ಈ ಬಗ್ಗೆ ತಜ್ಞ ವೈದ್ಯರಾದ ಡಾಕ್ಟರ್ ಪರಿಮಳಾ ದೇವಿ ಅವರು ವಿಸ್ತೃತವಾಗಿ ವಿವರಿಸಿ ಹೇಳಿದ್ದು, ಬಂಜೆತನಕ್ಕೆ ಕಾರಣ, ಪತ್ತೆ ಹಚ್ಚುವ ರೀತಿ, ಚಿಕಿತ್ಸೆಯ ಕುರಿತಾಗಿ ಮಾತನಾಡಿದ್ದಾರೆ. ಬನ್ನಿ ನೋಡೋಣ.
ದಂಪತಿಗಳು ದಿನದಿನಕ್ಕೆ ಹೆಚ್ಚಾಗಿ ನಮಗೆ ಬಂಜೆತನದ ಒಂದು ತೊಂದರೆ ಇದೆ, ಮತ್ತು ನಮಗೆ ಮಕ್ಕಳಾಗಿಲ್ಲ, ನಾಲ್ಕು ವರ್ಷ ಆಯಿತು, ಐದು ವರ್ಷ ಆಯಿತು, ವಯಸ್ಸು ಹೆಚ್ಚಾಗ್ತಾ ಇದೆ ಅಂತ ಒಂದು ಗಾಬರಿಯಿಂದ ಬರೋದು ಸರ್ವೇ ಸಾಮಾನ್ಯವಾಗಿದೆ.
ನಾವು ಆಸ್ಪತ್ರೆಗೆ ಹೋಗ್ತಿದ್ದಂಗೆ ತುಂಬ ಕೆಲವು ಟೆಸ್ಟ್ಗಳನ್ನು ಮಾಡಿಬಿಡ್ತಾರೆ, ನಮ್ಮನ್ನು ಹೆದರಿಸ್ಬಿಡ್ತಾರೆ, ನಮಗೇನು ಮಾಡಬೇಕು ಗೊತ್ತಾಗಲ್ಲ ಅಂತಹ ಒಂದು ಬರೋ ಒಂದು ಊಹೆಗಳಾಗಲಿ ವದಂತಿಗಳಾಗಲಿ ಅರ್ಧ ನಿಜವಿರ್ಬೋದು, ಅರ್ಧ ಸುಳ್ಳಿರ್ಬೋದು. ಆದರೆ ತಾವೆಲ್ಲ ತಿಳ್ಕೊಬೇಕಾಗಿರೋದು ನಾನೇನು ಹೇಳ್ತೀನಿ ಅಂದರೆ, ಒಬ್ಬ ಹಿರಿಯ ವೈದ್ಯಾಧಿಕಾರಿಯಾಗಿ ಮೂರು ನಾಲ್ಕು ಟೆಸ್ಟ್ ಮಾತ್ರ ತುಂಬ ಮುಖ್ಯ. ಅದಿಲ್ಲದೆ ನಾವು ಯಾರೂ ಕೂಡ ಬಂಜೆತನ ಸ್ಪೆಷಲಿಸ್ಟ್ ಆಗಲಿ ಗೈನಕಾಲಜಿಸ್ಟ್ ಆಗಲಿ ಹೆಚ್ಚಿನ ಒಂದು ಚಿಕಿತ್ಸೆ ಕೊಡಲಿಕ್ಕೆ ಆಗೋದಿಲ್ಲ. ಅದೇನಪ್ಪ ಅಂದರೆ, ಫಸ್ಟು ಹೆಂಡತಿಯಲ್ಲಿ ಅಥವಾ ಹೆಣ್ಣು ಮಗಳು ಯಾರು ಮಗು ಬೇಕು ಅಂತ ಬಯಸ್ತಾ ಇದ್ದಾಳೆ ಅವಳಲ್ಲಿ ಇರುವ ಓವೇರಿಯನ್ ರಿಸರ್ವ್ ಅಂದರೆ ಅಲ್ಟ್ರಾಸೊನಾಲಜಿ ಮಾಡಿದಾಗ ಅಲ್ಲಿ ಎರಡು ಅಂಡಾಶಯಗಳಲ್ಲಿ ಎಷ್ಟು ಎಗ್ಸ್ ಇದೆ, ಯಾವ ರೀತಿ ಇದೆ, that ಆ್ಯಂಟ್ರಲ್ ಫಾಲಿಕಲ್ಸ್ ಅಂತ ಏನಂತೀವಿ ಅದರ ಒಂದು ಏನಂತೀವಿ ಕೌಂಟ್ ಎಷ್ಟಿದೆ ಅನ್ನೋದನ್ನು ನೋಡೋದು ಭಾರಿ ಮುಖ್ಯ. ಆದ್ದರಿಂದ ಪೀರಿಯಡ್ ಆಗಿ ಮುಂದೆ ಮುಗಿತಾ ಇರುವ ಸಮಯದಲ್ಲಿ ಒಂದು ಸ್ಕ್ಯಾನಿಂಗ್ ಮತ್ತು ಗ್ರೋತ್ ಆಗ್ತಾ ಇರುವ ಟೈಮ್ನಲ್ಲಿ ಓವ್ಯುಲೇಷನ್ ಟೈಮ್ನಲ್ಲಿ ಒಂದು ಸ್ಕ್ಯಾನಿಂಗ್ ನಮಗೆ ತುಂಬ ಬೇಸಿಕ್ಕಾಗಿ ಎಲ್ಲರಿಗೂ ಬೇಕೇ ಬೇಕು. ಎರಡನೇ ಪಾಯಿಂಟು ಎಲ್ ಎಚ್ ಲೆವೆಲ್ ಮತ್ತು ಎ ಎಮ್ ಎಚ್ ಲೆವೆಲ್, ಇದೆರಡು ಹಾರ್ಮೋನ್ಸು ಮತ್ತು ಥೈರಾಯ್ಡ್ ಕೂಡ. ಎಲ್ ಎಚ್ ಅಂತ ಅಂದರೆ ಲ್ಯೂಟಿನೈಸಿಂಗ್ ಹಾರ್ಮೋನ್ ಮತ್ತು ಎ ಎಮ್ ಎಚ್ ಅಂತಂದರೆ ಆ್ಯಂಟಿ ಮುಲೆರಿನ್ ಹಾರ್ಮೋನ್. ಇವೆರಡೂ ಕೂಡ ನಮ್ಮ ಇಲ್ಲಿ ಹೆಣ್ಮಗಳಲ್ಲಿರುವ ಒಂದು ಓವೇರಿಯನ್ ರಿಸರ್ವ್ನ ತೋರಿಸ್ತವೆ. ಆದ್ದರಿಂದ ಅದು ಕೂಡ ನಾವು ಹಾರ್ಮೋನ್ ಟೆಸ್ಟ್ನ ಮಾಡಲೇಬೇಕಾಗುತ್ತೆ. ಇದಲ್ಲದೆ ಮುಖ್ಯವಾಗಿ ಬರುವ ಮತ್ತೊಂದು ಟೆಸ್ಟ್ ಅಂತಂದರೆ ಗಂಡಸಿನಲ್ಲಿ ಗಂಡನಲ್ಲಿ ಸೆಮೆನ್ ಅನಾಲಿಸಿಸ್. ಸೆಮೆನ್ ಅನಾಲಿಸಿಸ್ ಅಂದರೆ ವೀರ್ಯಾಣುಗಳ ಕೊರತೆ ಇದೆಯೇ, ವೀರ್ಯಾಣುಗಳ ಎಷ್ಟು ಒಂದು ಸಂಖ್ಯೆನಲ್ಲಿದೆ, ಅದು ಫಾರ್ವರ್ಡ್ ಮೂವ್ಮೆಂಟ್ ಅಂದರೆ ಮುಂದೆ ಹೋಗುವಂಥ ಶಕ್ತಿ ಹೊಂದಿದೆಯೇ, ಅಥವಾ ಅದರೊಳಗಡೆ ಜೀವಧಾತುವಿಗೆ ಏನಾದರೂ ಒಂದು ವೀಕ್ನೆಸ್ ಇದೆಯೇ, ಅಥವಾ ಅದರೊಳಗೆ ಏನಾದರೂ ಡೆಡ್ ಸ್ಪರ್ಮ್ಸ್ ಸತ್ತು ಹೋಗಿರೋ ಸ್ಪರ್ಮ್ಗಳಿದೆಯೇ, ವೀರ್ಯಾಣುಗಳಿದೆಯೇ, ಅಥವಾ ಇದ್ದರೂ ಕೂಡ ಇಮ್ಮೊಟಿಲಿಟಿಯಿಂದ ಬಳಲ್ತಾ ಇದ್ದಾವೆಯೇ, ಈ ಎಲ್ಲ ಒಂದು ಸಂಖ್ಯೆಗಳನ್ನು ನಾವು ತಗೊಳ್ಳೋದ್ರಿಂದ ಟೆಸ್ಟ್ಗಳಿಂದ ನಮಗೆ ಹೆಚ್ಚಿನ ಒಂದು ಇನ್ಫಾರ್ಮೇಷನ್ ಗೊತ್ತಾಗಿ ಅವರನ್ನು ನಾವು ಹೆಚ್ಚಿನ ಒಂದು ಒಳ್ಳೆಯ ಟ್ರೀಟ್ಮೆಂಟ್ ಕೊಟ್ಟು ಬೇಗ ಗರ್ಭವತಿ ಆಗುವಂತೆ ನಾವು ಸಹಾಯ ಮಾಡ್ಬೋದು. ಇದಲ್ಲದೆ ದಂಪತಿಗಳ ಒಂದು ವಯಸ್ಸಾಗಲಿ, ಅವರ ಒಂದು ತೂಕ ಆಗಲಿ, ಅವರ ಸೋಷಿಯಲ್ ಬ್ಯಾಕ್ಗ್ರೌಂಡ್ ಆಗಲಿ, ಅವರ ಸ್ಟ್ರೆಸ್ ಲೆವೆಲ್ ಆಗಲಿ, ಅದು ಕೂಡ ತುಂಬ ಮುಖ್ಯ ಅಂತ ಹೇಳಿ ತಮಗೆ ಒಂದು ನಾಲೆಡ್ಜನ್ನು ನಾನು ಶೇರ್ ಮಾಡೋ ಒಂದು ಪ್ರಯತ್ನವನ್ನು ಮಾಡಿದ್ದೇನೆ.
ತಜ್ಞ ವೈದ್ಯರ ಈ ಸಲಹೆಗಳನ್ನ ಅನುಸರಿಸಿ ಅಗತ್ಯ ಬಿದ್ದರೆ ಸೂಕ್ತ ಚಿಕಿತ್ಸೆಯನ್ನ ಪಡೆದುಕೊಂಡ್ರೆ ಬಂಜೆತನದಿಂದ ಪರಿಹಾರ ಪಡೆದು ಮಕ್ಕಳ ಭಾಗ್ಯವನ್ನ ಅನುಭವಿಸಬಹುದು. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.